Nandamuri Balakrishna ನಟನೆಯ ಡಾಕು ಮಹಾರಾಜ್ ಮತ್ತು ರಾಮ್ ಚರಣ್ ಅವರ ಗೇಮ್ ಚೇಂಜರ್ ಸಿನಿಮಾಗಳು ಸಂಕ್ರಾಂತಿ ಹಬ್ಬದ ಖುಷಿ ಹೆಚ್ಚಿಸಿವೆ. ಪಾಸಿಟಿವ್ ಪ್ರತಿಕ್ರಿಯೆ ಪಡೆದ ಈ ಸಿನಿಮಾಗಳ ಈವರೆಗಿನ ಕಲೆಕ್ಷನ್ ಎಷ್ಟು ಗೊತ್ತಾ? ಗೆದ್ದವರು ಯಾರು? ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಲ್ಲಿ ಬಿದ್ದವರು ಯಾರು? ಇಲ್ಲಿದೆ ಮಾಹಿತಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಟಾಲಿವುಡ್ನಲ್ಲಿ ಬಿಡುಗಡೆ ಆಗಿವೆ ಸಾಲು ಸಾಲು ಸಿನಿಮಾಗಳು. ಆ ಪೈಕಿ ಶುಕ್ರವಾರ ಅಂದ್ರೆ ಜನವರಿ ಹತ್ತರಂದು ರಾಮ್ ಚರಣ್ ತೇಜ ಅವರ ಗೇಮ್ ಚೇಂಜರ್ ಸಿನಿಮಾ ರಿಲೀಸ್ ಆಗಿದೆ. ಆದ್ರೆ ಜನವರಿ ಹನ್ನೆರಡರಂದು ಟಾಲಿವುಡ್ನ ಸ್ಟಾರ್ ನಟ ನಂದಮೂರಿ ಬಾಲಕೃಷ್ಣ ನಟನೆಯ ಡಾಕು ಮಹಾರಾಜ್ ಸಿನಿಮಾ ಬಿಡುಗಡೆಯಾಗಿತ್ತು. ಇದೇ ಸಂಕ್ರಾಂತಿಯ ಪ್ರಯುಕ್ತ ವೆಂಕಟೇಶ್ ದಗ್ಗುಬಾಟಿ ನಟನೆಯ ಸಂಕ್ರಾಂತಿಗೆ ವಸ್ತುನಾಂ ಸಿನಿಮಾ ರಿಲೀಸ್ ಆಗಿದೆ. ಈ ಮೂರು ಸಿನಿಮಾಗಳಲ್ಲಿ ಗೇಮ್ ಚೇಂಜರ್ ಮತ್ತು ಡಾಕು ಮಹಾರಾಜ್ ಸಿನಿಮಾ ಕಲೆಕ್ಷನ್ ಮಾಡಿದ್ದೆಷ್ಟು, ಎಲ್ಲಿದೆ ಅದರ ಕಂಪ್ಲೀಟ್ ಮಾಹಿತಿ. ಶಂಕರ್ ನಿರ್ದೇಶನದಲ್ಲಿ ಮೂಡಿಬಂದ ರಾಮ್ ಚರಣ್ ನಟನೆಯ ಬಹುಕೋಟಿ ವೆಚ್ಚದ ಗೇಮ್ ಚೇಂಜರ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಹೇಳಿಕೊಳ್ಳುವಂತ ಕಮಾಯಿ ಮಾಡುತ್ತಿಲ್ಲ. ಸಿನಿಮಾ ಬಿಡುಗಡೆಯಾದ ದಿನವೇ ಪೈರಸಿ ಕಾಟದಿಂದ ಕಲೆಕ್ಷನ್ನಲ್ಲಿ ಮೇಲೇಳಲಿಲ್ಲ. ಅಕ್ಯುಪೆನ್ಸಿ ವಿಚಾರದಲ್ಲಿ ಈ ಸಿನಿಮಾ ಶೇಕಡ ಐವತ್ತೆರಡರಷ್ಟು ಕುಸಿತ ಕಂಡಿದೆ. ಇದೀಗ ಸ್ಯಾಕ್ನಿಲ್ಕ್ ವರದಿ ಪ್ರಕಾರ ಒಟ್ಟಾರೆ ನಾಲ್ಕು ದಿನದ ಕಲೆಕ್ಷನ್ ನೋಡಿದ್ರೆ ಜಾಗತಿಕವಾಗಿ ನೂರ ಮೂವತ್ತು ಪಾಯಿಂಟ್ ಏಳು ಕೋಟಿ ಗಳಿಸಿದೆ ಗೇಮ್ ಚೇಂಜರ್ ಸಿನಿಮಾ. ಆದ್ರೆ ಸಿನಿಮಾ ತಂಡ ಮಾತ್ರ ಮೊದಲ ದಿನವೇ ನೂರ ಎಂಬತ್ತಾರು ಕೋಟಿ ಗಳಿಸಿದೆ ಎಂದು ಹೇಳಿತು. ಸೋಮವಾರ ಕೇವಲ ಏಳು ಪಾಯಿಂಟ್ ಆರು ಒಂದು ಕೋಟಿ ಮಾತ್ರ ಗಳಿಸಿದೆ ಈ ಸಿನಿಮಾ. ಡಾಕು ಮಹಾರಾಜ್ ಸಿನಿಮಾ ಲೆಕ್ಕಾಚಾರ ಹೇಗಿದೆ ಗೊತ್ತಾ? ತೆಲುಗಿನಲ್ಲಿ ಗಾಡ್ ಆಫ್ ಮಾಸ್ ಎಂದೇ ಕರೆಸಿಕೊಳ್ಳುವ ಬಾಲಕೃಷ್ಣ ಅಭಿನಯದ ಆಕ್ಷನ್ ಥ್ರಿಲ್ಲರ್ ಚಿತ್ರ ಡಾಕು ಮಹಾರಾಜ್ ಸಿನಿಮಾ ಸಂಕ್ರಾಂತಿ ಉಡುಗೊರೆಯಾಗಿ ಜನವರಿ ಹನ್ನೆರಡರಂದು ಬಿಡುಗಡೆಯಾಗಿತ್ತು. ಮೊದಲ ದಿನದಿಂದಲೇ ಪಾಸಿಟಿವ್ ಪ್ರತಿಕ್ರಿಯೆ ಪಡೆದ ಈ ಸಿನಿಮಾ ಕಲೆಕ್ಷನ್ ವಿಚಾರದಲ್ಲಿಯೂ ಸದ್ದು ಮಾಡ್ತಿದೆ. ಸ್ಯಾಕ್ನಿಲ್ಕ್ ವರದಿ ಪ್ರಕಾರ ಮೊದಲ ದಿನ ವಿಶ್ವದಾದ್ಯಂತ ಐವತ್ತಾರು ಕೋಟಿ ಕಲೆಕ್ಷನ್ ಮಾಡಿದೆ. ಕುಸಿತ ಕಂಡ ಡಾಕು ಮಹಾರಾಜ್. ಹೌದು, ಡಾಕು ಮಹಾರಾಜ್ ಸಿನಿಮಾ ಎರಡನೇ ದಿನದ ಕಲೆಕ್ಷನ್ ಅಲ್ಲಿ ಮಹಾ ಕುಸಿತ ಕಂಡಿದೆ. ಸೋಮವಾರ ಕೇವಲ ಹನ್ನೆರಡು ಕೋಟಿ ಮಾತ್ರ ಬಾಚಿಕೊಂಡಿದೆ ಎಂದು ಸ್ಯಾಕ್ನಿಲ್ಕ್ ವರದಿ ಮಾಡಿದೆ. ಮೊದಲ ದಿನಕ್ಕೆ ಹೋಲಿಕೆ ಮಾಡಿದ್ರೆ ಅರ್ಧಕ್ಕೆ ಅರ್ಧದಷ್ಟು ಕಲೆಕ್ಷನ್ ಕುಸಿತ ಕಂಡಿದೆ. ಸರಿಸುಮಾರು ನೂರು ಕೋಟಿ ಬಜೆಟ್ನಲ್ಲಿ ಡಾಕು ಮಹಾರಾಜ್ ಸಿನಿಮಾವನ್ನು ಸಿತಾರಾ ಎಂಟರ್ಟೈನ್ಮೆಂಟ್ ಬ್ಯಾನರ್ನಲ್ಲಿ ನಾಗವಂಶಿ ನಿರ್ಮಾಣ ಮಾಡಿದ್ದಾರೆ. ಹಾಕಿದ ಬಂಡವಾಳ ರಿಕವರಿ ಆಗಲು ಮುಂದಿನ ಮೂರ್ನಾಲ್ಕು ದಿನಗಳೇ ಬೇಕಾಗಬಹುದು ಎಂದು ಹೇಳಲಾಗುತ್ತಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, N C I B Times Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.